ಈ ಸಿನಿಮಾ ಕನ್ನಡದಲ್ಲಷ್ಟೇ ಅಲ್ಲ ತೆಲುಗು ಹಾಗೆ ತಮಿಳುನಲ್ಲಿ ಕೂಡ ರಿಲೀಸ್ ಆಗ್ತಾ ಇದೆ ಈಗ ನಮ್ಮ ಮಾಧ್ಯಮದವರೊಂದಿಗೆ ಮಾತನಾಡೋದಕ್ಕೆ ಹಾಗೆ ಸಿನಿಮಾ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಅಂತ ಚಿತ್ರತಂಡದವ್ರನ್ನ ನಾನು ವೇದಿಕೆ ಮೇಲೆ ಕರೀತಾ ಇದ್ದೀನಿ ಸತೀಶ್ ಪಾಟಿ ಸರ್ ಪ್ಲೀಸ್ ವೆಲ್ಕಮ್ ಆನ್ ಸ್ಟೇಜ್ ಆ್ಯಂಡ್ ಆಲ್ಸೋ ವೆಲ್ಕಮ್ ಟು ಕನ್ನಡ ಇಂಡಸ್ಟ್ರಿ ಈ ಸಿನಿಮಾಗೆ ತುಂಬ ಒಳ್ಳೆಯದಾಗಲಿ ಆ್ಯಂಡ್ ಆದಿತ್ಯ ಶಶಿಕುಮಾರ್ ಸರ್ ಪ್ಲೀಸ್ ಕಮ್ ಪಿ ಎಲ್ ವಿಶ್ ಪಿ ವಿ ಎಲ್ ವಿಶ್ವನಾಥ್ ಸರ್ ಡಿಸ್ಟ್ರಿಬ್ಯೂಟರ್ ಸರ್ ದಯವಿಟ್ಟು ಸ್ಟೇಜ್ ಮೇಲೆ ಬನ್ನಿ ನೀವೇ ಈ ಸಿನಿಮಾ ಬಗ್ಗೆ ಹಾಗೆ ರಿಲೀಸ್ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೋಬೇಕು ಎಲ್ಲರಿಗೂ ನಮಸ್ಕಾರ ಸಾರಿ ಐ ನೋ ಕನ್ನಡ ಐ ಮೇಡ್ ದಿಸ್ ಫಿಲ್ಮ್ ಇನ್ ತ್ರೀ ಲ್ಯಾಂಗ್ವೇಜಸ್ ತೆಲುಗು ತಮಿಳ್ ಕನ್ನಡ ಸೆನ್ಸರ್ ಈಸ್ ಆಲ್ಸೋರ್ ಬೆಸ್ಟ್ ಜಡ್ಜಸ್ ಆಫ್ ದಿ ಫಿಲ್ಮ್ दे पुश फारवर्ड वाट एव्हर देईक अँड ऐ एम हॅपी टू रोपिन मिस्टर आदित्य ससकुमार एज ही लिड रोल अँड द स्टोरी इज गुड द सिनेमा केम औट वेरी वेल अँड ऐ होू आल लाईक द फिल्म अँड एनकरेज अवर टीम थँक्यू इट गोइंग टू रिलीज गोईंग टू रिलीज फिफ्थ कमिंग फ्राईड अँड आय एम शुअर यू आल लाईक दिस फिल्म अँड वाट ఐ కెన్ సే అబౌట్ దిస్ మూవీ ఇన్ సింగిల్ వర్డ్ ఈజ్ ఇట్ ఇస్ ద మోస్ట్ మాసియెస్ట్ ఫిల్మ్ ఐ థింక్ యూ హీన్ దట్ ట్రైలర్ రైట్ ఇట్ ఇస్ ద మోస్ట్ మాసియెస్ట్ ఫిల్మ్ అట్ ద సేమ్ టైమ్ ఇట్స్ అ యూత్ఫుల్ ఫిల్మ్ మోస్ట్ యూత్ఫుల్ ఫిల్మ్ లైక్ వాట్ అండ్ ఆల్ హ్యాపీ ఇన్ యూత్స్ రైట్ టు నో లవ్ బ్రేక్అప్ స్క్వారల్స్ ఎవరిథింగ్ విల్ బీ దేర్ అండ్ వాట్ ఐ కెన్ సే అనదర్ థింగ్ ఇస్ ఇట్స్ అ కంటెంట్ ఇట్స్ ఫిల్మ్ మిక్స్డ్ కంటెంట్ మిక్స్ విత్ కమర్షియాల్లిటీ ద కోర్ ఇస్ కంటెంట్ బట్ ద టాపింగ్ ఈస్ కమర్షియాల్లిటీ లైక్ ఫైట్స్ సాంగ్స్ డ్యాన్స్ ఎవరిథింగ్ యుల్ సీన్ సో దట్ మచ్ ఐ కెన్ సే అబౌట్ దిస్ మూవీ ఐ ఎమ్ ష్యుర్ యుల్ లైక్ దిస్ ఫీల్ అండ్ గో గాగా అవర్ దిస్ ఫీల్డ్ థ్యాంక్ యూ స్పోర్ట్స్ డ్రామా ఇస్ దేర్ వాట్ అండ్ ఆల్ హ్యాపీ ఇన్ స్పోర్ట్స్ ఫీల్డ్ రైట్ దే ఆర్ దేర్ వీ టచ్డ్ ఎవరిథింగ్ ఇన్ వాట్ అండ్ ఆల్ హ్యాపీ స్పోర్ట్స్ ఇండస్ట్రీ వే టడ్ దేర్ తెలుగు తమిళ్

नो हईड्राबाद चिकमंग्लूर साउट

ಕರ್ನಾಟಕದಲ್ಲಿ ಬರೀ ಕನ್ನಡ ಪಿಕ್ಚರ್ ಮಾತ್ರ ಇಲ್ಲಿ ಇಲ್ಲ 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 ಅವೆಲ್ಲ ಆ ನಂತರ ಆಗುತ್ತೆ ಫಸ್ಟ್ ಬರೀ ಕನ್ನಡ ಮಾತ್ರ ಬೆಂಗಳೂರಲ್ಲಿ ಆಗ್ತಾ ಇದೆ ಕರ್ನಾಟಕದಲ್ಲ ಆಗ್ತಾ ಇದೆ ಇಲ್ಲ ಕನ್ಫ್ಯೂಷನ್ ಇಲ್ಲ ಗೊತ್ತಿದೆ ಮುಂಚೆನೇ ಹೇಳಿದ್ದಾರೆ ಹಾ ಸರ್ ಸರ್ ಎಲ್ಲ ಥ್ಯಾಂಕ್ ಯು ಸರ್ ಹೀರೋಯಿನ್ ವಾಸ್ ಇನ್ ಒನ್ ಹೀರೋಯಿನ್ ವಾಸ್ ಇನ್ ದುಬೈ ಫಾರ್ ಶೂಟ್ ಒನ್ ಹೀರೋಯಿನ್ ವಾಸ್ ಇನ್ ದಟ್ಸ್ ವೈ ಕೊಡಕಿ ಕಮ್ ಇವಾಗ ತನಕ ಸಪೋರ್ಟ್ ಮಾಡ್ಕೊಂಡ್ ಬರ್ತಾ ಇದೀರಾ ವ್ಯಾಲ್ಯಬಲ್ ಟೈಮ್ ಕೊಡ್ತಾ ಇದಕ್ಕೆ ಈ ಸಿನಿಮಾ ಮೂರು ವರ್ಷ ಹಿಂದೆ ಸ್ಟಾರ್ಟ್ ಆಗಿದ್ದು ಅವಾಗ ಅವ್ರು ಕಾಲ್ ಮಾಡಿ ನನ್ನ ಇನ್ನೂ ಒಂದು ಸಿನಿಮಾ ರಿಲೀಸ್ ಆಗಿರಲಿಲ್ಲ ಸೊ ಅವಾಗ ಸರ್ ಕಾಲ್ ಮಾಡಿ ಒಂದು ಇದೆ ನಿಮಗೆ ಹೇಳಬೇಕು ಅಂತ ಹೈದ್ರಾಬಾದ್ ಕರ್ಸ್ಕೊಂಡು ಸ್ಕ್ರಿಪ್ಟ್ ಹೇಳಿ ಸ್ಕ್ರಿಪ್ಟ್ ತುಂಬ ಇಷ್ಟ ಆಯಿತು ಸ್ಟೋರಿ ತುಂಬ ಇಷ್ಟ ಆಯಿತು ಅವರು ತುಂಬ ಇಷ್ಟ ಆಯಿತು ಇಡೀ ಟೀಮ್ ತುಂಬ ಇಷ್ಟ ಆಯಿತು ಆವಾಗ ಅವ್ರು ಸ್ಟ್ರೇಟಾಗಿ ತೆಲುಗು ತಮಿಳ್ ಮಾಡಬೇಕಂತ ಹೇಳಿದ್ದು ನನಗೆ ಐ ವಿ ಓಕೆ ಖಂಡಿತ ಮಾಡೋಣ ಸರ್ ಒಂದು ಆಪರ್ಚುನಿಟಿ ಒಂದು ತೆಲುಗು ಇಂಡಸ್ಟ್ರಿಯಲ್ಲಿ ನಮ್ಮ ಕರ್ನಾಟಕ ಬಾವುಟ ಆರಿಸಿದ್ರೆ ನನಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ ಖಂಡಿತ ಮಾಡೋಣ ಅಂತ ಒಪ್ಕೊಂಡೆ ಸೊ ಕಟ್ ಮಾಡಿದ್ರೆ ಮುಹೂರ್ತ ಥರ ಟೈಮಲ್ಲಿ ನನಗೊಂದು ಸರ್ಪ್ರೈಸ್ ಕೊಟ್ಟರು ಸರ್ ಈ ಸಿನಿಮಾ ನಾವು ಕ ಕಣದಲ್ಲೂ ಇದು ಮಾಡ್ತೀವಿ ಅಂತ ಯಾಕಂದರೆ ಅಷ್ಟ ಅಷ್ಟರಲ್ಲಿ ನಮ್ಮ ಕೆ ಜಿ ಎಫ್ ಒಳ್ಳೆ ಸೌಂಡ್ ಮಾಡಿತ್ತು ಆ್ಯಂಡ್ ಎಲ್ಲ ಬರೋ ಸಿನಿಮಾ ಎಲ್ಲ ತುಂಬ ಸೌಂಡ್ ಆಗಿತ್ತು ಸೊ ಸರ್ಗೂ ಕನ್ನಡ ಇಂಡಸ್ಟ್ರಿ ಮೇಲೆ ತುಂಬ ಇಷ್ಟ ಇತ್ತು ಆ್ಯಂಡ್ ನಾನು ಅಂದ್ಕೊಂಡೆ ಓಕೆ ಫೈನ್ ಮೂರು ಲ್ಯಾಂಗ್ವೇಜ್ ಒಟ್ಟಿಗೆ ರಿಲೀಸ್ ಆದರೆ ನನಗಿನ್ನೂ ಪ್ಲಸ್ ಪಾಯಿಂಟು ನನ್ನ ಇಂಡಸ್ಟ್ರಿಗೆ ಒಂದು ಸೌಂಡ್ ಆಗುತ್ತೆ ಅಂತ ನಾನು ಒಪ್ಕೊಂಡಿತ್ತು ಬಟ್ ನಾನು ಅವಾಗಲೇ ಹೇಳಿದ್ದೆ ಸರ್ಗೆ ಸರ್ ನೀವು ರಿಲೀಸ್ ಮಾಡ್ತಾ ಅಂದರೆ ಮೂರು ಭಾಷೆನ ಒಟ್ಟಿಗೆ ಮಾಡಿ ಆ್ಯಂಡ್ ಎಸ್ಪೆಷಲಿ ಕನ್ನಡ ಮಾಡ್ತಾ ಇದೀರ ಅಂದರೆ ಇದು ನನ್ನ ಮಾತೃಭಾಷೆ ಇದು ನನ್ನ ಮಾತೃಭಾಷೆ ಸೊ ನೀವು ಕನ್ನಡದಲ್ಲಿ ಅತಿ ಗಟ್ಟಿಯಾಗಿ ನೀವು ಪ್ರಮೋಷನ್ ಮಾಡಬೇಕು ಅಂತ ಹೇಳಿದ್ದು ಸೊ ಪ್ರಮೋಷನ್ ಮಾಡಿ ಮಾಡ್ತಾ ಇದ್ದಾರೆ ಆ್ಯಂಡ್ ಪ್ರಮೋಷನ್ ನನ್ನ ನನಗನ್ನಿಸ್ತಾ ಇದಿದ್ದು ಸಾಕಾಗ್ತಾ ಇಲ್ಲ ಯಾಕಂದರೆ ಅಣ್ಣವ್ರ ಕಾಲದಿಂದ ಇವಾಗ ತನಕ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಕರೆಕ್ಟಾಗಿ ಡಿಸ್ಟರ್ಬ್ ಮಾಡೋಕ್ಕಾಗ್ತಾ ಇದ್ದೀರಾ ಸರ್ ಒಳ್ಳೆಯದು ಈ ಥರ ಸುಮಾರು ಟೆಕ್ನಿಕಲ್ ಡಿಫಿಕಲ್ಟೀಸ್ ಇತ್ತು ಚೆನ್ನಾಗಿರೋ ಸಾಂಗು ನಿಮಗೆ ಆಗಿಲ್ಲ ಟ್ರೈಲರ್ ತುಂಬ ಚೆನ್ನಾಗಿತ್ತು ಇನ್ನೊಂದು ಸಾಂಗ್ ಯಾವ್ದು ಸರ್ ಅಲ್ಲಿ ಚಿಕ್ಕಮಂಗ್ಳೂರು ಸಾಂಗ್ ಅದ ಫೋರ್ ಕೆಲ್ ನೋಡಿ ಹಾಂ ಐಟಮ್ ಸಾಂಗ್ ಐಟಮ್ ಸಾಂಗು ಫೋರ್ ಕೆ ಅಲ್ಲಿತ್ತು ಅದನ್ನು ಚೆನ್ನಾಗಿ ತೋರ್ಸೋಕ್ಕಾಗಿಲ್ಲ ಯಾಕಂದರೆ ಸ್ವಲ್ಪ ರೆಸಲ್ಯೂಷನ್ ಪ್ರಾಬ್ಲಮ್ ಇಲ್ಲ ಸೊ ನಿಮಗೆ ಟೆಕ್ನಿಕಲ್ ಡಿಫಿಕಲ್ಟೀಸ್ ಆಗ್ತಾ ಇರುತ್ತೆ ಇದು ನೋ ಪ್ರಾಬ್ಲಮ್ ಸೊ ನನಗೆ ಅನಿಸಿದ್ದು ಪ್ರಮೋಷನ್ ಅಂತೂ ತುಂಬ ಕಮ್ಮಿ ಇದೆ ಯಾಕಂದರೆ ಇವಾಗ ನಮ್ಮ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ತುಂಬ ಪ್ರಮೋಷನ್ ಮಾಡಬೇಕು ಸರ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ ಪ್ರಮೋಷನ್ ಆದಷ್ಟು ಮಾಡ್ತಾಯಿದ್ದಾರೆ ಬಟ್ ಹೈದ್ರಾಬಾದಲ್ಲಿ ಡಿಜಿಟಲ್ ಪ್ರಮೋಷನ್ ತುಂಬ ಸ್ಟ್ರಾಂಗ್ ಆಗಿದೆ ಇಲ್ಲಿ ನಮ್ಮ ಕನ್ನಡದಲ್ಲಿ ಒಂದು ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಇದೆ ಜನರ ಹತ್ರ ಹೋಗಿ ಅವ್ರು ಮೀಟ್ ಮಾಡಿ ಕಾಲೇಜ್ ಪ್ರಮೋಷನ್ ಮಾಡಿ ಆ ಥರ ಸ್ಟೆಪ್ ಬೈ ಸ್ಟೆಪ್ ಪ್ರಮೋಷನ್ ಮಾಡ್ತಿದ್ರೆ ಜನರು ರೀಚ್ ಆಗೋದು ಯಾಕಂದರೆ ಇವಾಗಿರೋ ಪರಿಸ್ಥಿತಿಯಲ್ಲಿ ಥಿಯೇಟರ್ಸ್ಗೆ ಜನ ಬರ್ತಾ ಇಲ್ಲ ಸೊ ಅದು ಥಿಯೇಟರ್ಸ್ನ ಥಿಯೇಟರ್ಸ್ಗೆ ಜನ ಹೇಳ್ಕೊಳ್ಬೇಕಂದ್ರೆ ವಿ ಹ್ಯಾವ್ ಟು ಪ್ರಮೋಟ್ ವೆರಿ ವೆಲ್ ಸೊ ಅವ್ರ ಶಕ್ತಿಯಲ್ಲಿ ಮಾಡ್ತಾ ಇರೋರು ಏನು ಮಾಡ್ತಾ ಇಲ್ಲ ಅಂತ ಅಲ್ಲ ಬಟ್ ಇನ್ನೂ ಗಟ್ಟಿಯಾಗಿ ಮಾಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ ಏನೋ ಏನು ಮೀರಿಲ್ಲ ಇನ್ನೊಂದು ಏಳು ದಿನ ಇದೆ ಸೊ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ ಯಾಕಂದರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಒಂದು ಸಂಪಾದನೆ ಮಾಡಿಕೊಂಡ್ರೆ ಆ ರೀಲ್ಸ್ ಟಿಕೆಟ್ ಕನ್ವರ್ಟ್ ಆಗೋಲ್ಲ ಅಂತ ನನ್ನ ನಂಬಿಕೆ ಸರ್ ಐ ಮೀನ್ ಅಫ್ಕೋರ್ಸ್ ರೀಚ್ ಆಗಿದೆ ರೀಲ್ಸಲ್ಲಿ ಎಲ್ಲರೂ ಡಾನ್ಸ್ ಮಾಡ್ತಾರೆ ಇನ್ಫ್ಲೂಯೆನ್ಸರ್ಸ್ ಇಷ್ಟು ಸಾಂಗ್ಸ್ ಇಷ್ಟ ಆಯಿತು ಡಾನ್ಸ್ ಮಾಡ್ತಾ ಇದ್ದಾರೆ ಬಟ್ ಹೋಪ್ಫುಲಿ ಅದು ಟಿಕೆಟ್ಗೆ ಕನ್ವರ್ಟ್ ಆದರೆ ನಂಗೆ ತುಂಬ ಆಗುತ್ತೆ ಆ್ಯಂಡು ಅದೇ ಈಗ ನೀನು ಇನ್ನೊಂದು ಮಾತು ಹೇಳಬೇಕಂದ್ರೆ ಸರ್ ನಾನು ತುಂಬ ಥ್ಯಾಂಕ್ ಯು ಅಂತ ಹೇಳ್ಬೇಕು ಇನ್ನೊಂದು ಸಿನಿಮಾ ರಿಲೀಸ್ ಆಗಿಲ್ಲ ಒಂದು ಆಪರ್ಚುನಿಟಿ ಕೊಟ್ಟಿದ್ದಾರೆ ಸೊ ನಾನು ಸತೀಶ್ ಸರ್ಗೆ ತುಂಬ ಥ್ಯಾಂಕ್ಸ್ ಒಂದು ತೆಲುಗು ಇಂಡಸ್ಟ್ರಿಲೊಂದು ಹೆಜ್ಜೆ ಒಂದು ದಾರಿ ಮಾಡಿಕೊಟ್ಟಿದ್ದಾರೆ ಸೊ ಥ್ಯಾಂಕ್ ಯು ಸೊ ಮಚ್ ಸರ್ ಮತ್ತೆ ಇನ್ನೊಂದು ಮುಖ್ಯವಾಗಿ ನನ್ನ ಹೆಸರು ಮುಂಚೆ ಅಕ್ಷಿತ್ ಶಶಿಕುಮಾರ್ ಅಂತ ಇತ್ತು ಇವಾಗ ಒಫಿಷಿಯಲಾಗಿ ಹೇಳ್ತಾ ಇದ್ದೀನಿ ನನ್ನ ಹೆಸರು ಆದಿತ್ಯ ಶಶಿಕುಮಾರ್ ಅಂತ ಚೇಂಜ್ ಮಾಡ್ಕೊಂಡಿದ್ದೀನಿ ಬದಲಾಯಿಸಿದ್ದೀನಿ ಸೊ ಇನ್ಮೇಲಿಂದ ನೀವೆಲ್ಲರೂ ನನ್ನ ಆದಿತ್ಯ ಶಶಿಕುಮಾರ್ ಅಂತ ಕರೀರಿ ಸೊ ನನಗೆ ತುಂಬ ಹೆಲ್ಪ್ ಆಗುತ್ತೆ ಆ್ಯಂಡ್ ಲಾಸ್ಟ್ ಬಟ್ ನಾಟ್ ಲೀಸ್ಟ್ ಐ ವುಡ್ ಲೈಕ್ ಟು ಥ್ಯಾಂಕ್ ಮೈ ಮ್ಯಾನೇಜರ್ ಪ್ರವೀಣ್ ಅಂತ ಸ್ಟಾರ್ಟಿಂಗ್ನ ಎಂಟ್ ತನಕ ನಂಗೆ ತುಂಬ ಸಪೋರ್ಟ್ ಸಿಸ್ಟಮಲ್ಲಿ ವರ್ಕ್ ಮಾಡಿದ್ದಾರೆ ಆ್ಯಂಡ್ ನಮ್ಮ ಪಿ ಆರ್ ಒ ಚಂದ್ರಶೇಖರ್ ಸರು ಇವಾಗ ನಮ್ಮ ಸಪೋರ್ಟಿಗೆ ಸರು ಬಂದಿದ್ದಾರೆ ವಿಶ್ವನಾಥ್ ಸರು ಬಂದಿದ್ದಾರೆ ಅವರು ಇವಾಗ ಸಿನಿಮಾ ತೊಗೊಂಡಿದ್ರೆ ಇನ್ನೂ ನಂಗೆ ಸ್ವಲ್ಪ ಖುಷಿ ಆಗ್ತಾಯಿದ್ದಾರೆ ಯಾಕಂದರೆ ಹೀ ಇಸ್ ಒನ್ ಆಫ್ ದ ಬಿಗ್ಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ನಮ್ಮ ಇಂಡಸ್ಟ್ರಿಯಲ್ಲಿ ನನ್ನ ಸಿನಿಮಾ ಅವ್ರ ಕಡೆಯಿಂದ ರಿಲೀಸ್ ಆಗ್ತಾ ಇದೆ ಅಂದರೆ ಅದು ಅದಕ್ಕಿಂತ ಖುಷಿ ಅದು ಇಲ್ಲ ಸೊ ಥ್ಯಾಂಕ್ ಯು ವಿಶ್ವನಾಥ್ ಸರ್ ಥ್ಯಾಂಕ್ ಯು ಸೊ ಮಚ್ ಓಕೆ ಸೊ ಇಷ್ಟೇ ನಾನು ಹೇಳಬೇಕಾಯಿತು ಸೋನಿಯಾ ಸರ್ ಸರ್ ಈ ಕ್ಯಾರೆಕ್ಟರು ಒಂಥರ ವಿಚಿತ್ರವಾದ ಕ್ಯಾರೆಕ್ಟರ್ ಸರ್ ಒಂದು ನೀವು ಅಂದ್ರೆ ಗೆಸ್ ಮಾಡೋಕ್ಕೆ ಆಗಲ್ಲ ಇವನು ಹೀರೋ ಒಳ್ಳೆಯವನ ಕೆಟ್ಟವನ ಇಲ್ಲಾಂದ್ರೆ ಒಂದೊಂದ್ಸತಿ ಕೆ ಹೀರೋ ಹೀರೋಸ್ ತೋರಿಸ ಒಂದ್ಸತಿ ವಿಲನ್ ಆಗು ಇರುತ್ತಾನೆ ಸೊ ಅದು ನಿಮಗೆ ಟ್ರೈಲರ್ ನೋಡಿದ್ರೆ ಗೊತ್ತಾಗ್ತಾ ಇರೋ ಏನು ಏನು ಕನ್ಫ್ಯೂಷನ್ ಇದೆ ಸೊ ಇನ್ನು ಏನಾದ್ರೂ ಪ್ರಶ್ನೆ ಕೇಳಬೇಕು ಕಣ್ಣಲ್ಲಿ ನಾನೇ ಡಬ್ಬಿಂಗ್ ಮಾಡಿದ್ದೇನೆ ತೆಲುಗುಲಿ ಇಲ್ಲ ನಾನು ಮಾಡಿಲ್ಲ ಸರ್ ಯಾಕಂದ್ರೆ ಭಾಷೆ ಸ್ವಲ್ಪ ಲಿಪಿ ಚೇಂಜ್ ಆಗುತ್ತೆ ಡೈಲೆಕ್ಟ್ ನನ್ನ ತೆಲುಗು ಬರುತ್ತೆ ಬಟ್ ಹೈದ್ರಾಬಾದ್ ತೆಲುಗು ಡಬ್ಬಿಂಗ್ ಓಕೆ ನಿಜ ಹೇಳ್ಬೇಕಂದ್ರೆ ಟೂ ರೀಸನ್ಸ್ ಒಂದೇನಂದ್ರೆ ನಾನು ಆಸ್ಟ್ರಾಲಜಿ ತುಂಬಾ ನಂಬ್ತೀನಿ ಸೊ ಆಸ್ಟ್ರಾಲಜಿ ಪ್ರಕಾರ ಯಾರು ಮುಂಚೆ ನನಗೆ ಹೆಸರು ಅಕ್ಷಿತ್ ಅಂತ ಮಾಡ್ಕೋ ಅಂತ ಹೇಳಿದಕ್ಕೆ ನಾನು ಅಕ್ಷಿತ್ ಶಶಿಕುಮಾರ್ ಅಂತ ಆಯ್ಕೆ ಮಾಡ್ಕೊಂಡಿದ್ದು ಚಿಕ್ಕ ವಾಯ್ಸನ್ನ ನನ್ನ ಹೆಸರು ಆದಿತ್ಯಾನೇ ಎಲ್ಲ ನನ್ನ ಫ್ರೆಂಡ್ಸಲ್ಲಿ ನೋಡಿದ್ರೆ ಆದಿತ್ಯ ಅಂತ ಕರೀತಾರೆ ಎಲ್ಲ ಆದಿತ್ಯ ಅಂತ ಇದೆ ಸೊ ಇವಾಗ ಆದಿತ್ಯ ಅಂತ ಬದಲಾಯಿಸಿದ್ದೀನಿ ಮೇನ್ ಆಗಿ ಏನಕ್ಕೆ ಅಂದರೆ ಈ ಥರ ನಮ್ಮ ಪ್ರೆಸ್ಟ್ ಫ್ರೆಂಡ್ಸ್ ಇದಾರಲ್ವ ಒಂದೊಂದು ಸರಿ ಅಕ್ಷಯ್ ಅಕ್ಷತ್ ಸೊ ನೇಮ್ ಕನ್ಫ್ಯೂಷನ್ ಇದೆ ಅಕ್ಷತ್ ಅಂತ ಸ್ಪಷ್ಟವಾಗಿ ಯಾರಿಗೂ ಹೇಳೋಕ್ ಬರ್ತಾ ಇರಲಿಲ್ಲ ಆ್ಯಂಡ್ ನನಗೂ ಆದಿತ್ಯ ಅಂತ ತುಂಬ ಇಷ್ಟ ಸೊ ಅದಕ್ಕೆ ಆಫಿಷಲಾಗಿ ಚೇಂಜ್ ಮಾಡಿದ್ದೀನಿ ಏನಾದರೂ ಬೇರೆ ಪ್ರಶ್ನೆ ಕೇಳ್ತೀರಾ ಟ್ರೈಲರ್ ಸಿಂಕ್ ಸರ್ ಬಟ್ ಈಸ್ ಇಟ್ ಪ್ರಾಬ್ಲಮ್ ಫೋರ್ ಕೆ ದೇ ಆರ್ ನಾಟ್ ಸ್ಮಾಲ್ ಬಟ್ಲಮಿಂಗ್ ವಿಲ್ ನಾಟ್ ಬಿದೇರ್ ಬಿಕಾಸ್ನು ಒರಿಜಿನಲ್ ತೆಲುಗು ತಮಿಳ ಅಷ್ಟ ತೆಲುಗು ಕಾಪಿ ಕಾಪಿಡ್ ಇನ್ ಟು ಕನ್ನಡ ಸೊ ಸ್ಮಾಲ್ ಲಿಪ್ ಸಿಂಗ್ ವಿಲ್ ನಾಟ್ ಬಿ ಬಿದೆಯರ್ ಬಟ್ ದೇರ್ ಆರ್ ಸಮ್ ಇಶ್ಯೂಸ್ ಆಸ್ ವಿ ಫಾರ್ ಫೋರ್ ಕೆ ಸಾಂಗ್ಸ್ ಅಂಡ್ ಸೊ ಸಾಸ್ ನೀವೇನು ನೋಡಿದ್ರೆ ಆ್ಯಕ್ಚುಲಿ ಎಲ್ಲ ಫೋರ್ ಕೆ ಅಲ್ಲಿ ಸೊ ಅದು ರೆಸೊಲ್ಯೂಷನ್ ಪ್ರಾಬ್ಲಮ್ ಇಂದ ನಿಮಗೆ ಸಿಂಕ್ ಆಗ್ತಾ ಇರಲಿಲ್ಲ ಆದಷ್ಟು ಯೂಟ್ಯೂಬಲ್ಲಿ ನೋಡಿದ್ರೆ ಎಲ್ಲ ಸಿಂಕ್ ಆಗಿದೆ ಅಂತ ನನ್ಗೆ ಅನಿಸ್ತಾ ಇದೆ சோ மேபி டெக்னிகல் டிஃபிகல் கஷ்டன்ஸ் இன் தி சினிமா டெக்னிகல் டிலே பிளேய்ஸ் நாட் ஃபார் மெட் இன் த்ரீ ஃபில்ஸ் த்ரீ காப்பீஸ்மா ಸರ್ ಇವಾಗ ಫಸ್ಟು ಸರ್ ಆ್ಯಕ್ಚುಲಿ ಕನ್ನಡದಲ್ಲಿ ರಿಲೀಸ್ ಮಾಡಬೇಕಂತ ಪ್ಲಾನ್ ಮಾಡಿತ್ತು ಸೊ ಕನ್ನಡ ರಿಲೀಸ್ ಮಾಡ್ತಾ ಇದೀವಿ ಇದಾದಮೇಲೆ ಆಗಸ್ಟ್ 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 ಅಲ್ಲಿ ತೆಲುಗು ತಮಿಳ್ ಒಟ್ಟಿಗೆ ರಿಲೀಸ್ ಮಾಡ್ತಾರಂತೆ ಅಲ್ಲಿ ಪ್ರಮೋಷನ್ ಪ್ಲಾನ್ ಅವ್ರು ಹೆಂಗ್ ಸ್ಟ್ರಾಟಜಿ ಮಾಡ್ಕೊಂಡಿರೋ ಗೊತ್ತಿಲ್ಲ ಆಸ್ ಅನ್ ಆರ್ಟಿಸ್ಟ್ ನನ್ನ ಕರ್ತವ್ಯ ಏನಂದ್ರೆ ಅವ್ರು ಪ್ರಮೋಷನ್ ಕರೆದಾಗ ಹೋಗಿ ನಾವು ನಿಂತ್ಕೊತೀನಿ ಇವತ್ತು ನೋಡಿ ಸರ್ ವೇದಿಕೆ ಮೇಲೆ ನಾನು ಒಪ್ನೇ ಇದ್ದೀನಿ ಡೈರೆಕ್ಟರ್ ಇದ್ದಾರೆ ಡಿಸ್ಟ್ರಿಬ್ಯೂಟರ್ ಒಬ್ಬರೇ ಇದ್ದಾರೆ ಇಬ್ರು ಹೀರೋನ ಬಂದಿಲ್ಲ ಸೊ ಪ್ರಮೋಷನ್ ಯಾವ ಮಟ್ಟಿಗೆ ಆಗ್ತಾ ಇದೆ ಅಂತ ನನಗೂ ಒಂಥರ ಇದಿರುತ್ತೆ ಬಟ್ ಹೀರೋನ್ಸು ಅವ್ರು ಅವ್ರ ರೀಸನ್ಸ್ ಇದೆ ಅವ್ರೇನೋ ಶೂಟಿಂಗಲ್ಲಿ ಇದ್ದಾರೆ ಇಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸೊ ಅಲ್ಟಿಮೇಟ್ಲಿ ನನ್ನ ಸಿನಿಮಾ ನನ್ನ ಸಿನಿಮಾಗೋಸ್ಕರ ನಾನು ಏನಾದ್ರೂ ಮಾಡ್ತೀನಿ ಗೆಲ್ಲಬೇಕಂತ ನನ್ನ ನನ್ನ ವಿಶ್ ಸೊ ಅದಕ್ಕೆ ಬಂದಿದ್ದೀನಿ ಸಪೋರ್ಟ್ ಮಾಡ್ತಾಯಿದ್ದೀನಿ ನೀವು ಎಲ್ಲರೂ ಸಪೋರ್ಟ್ ಮಾಡೋಕ್ಕೆ ಸಪೋರ್ಟ್ ಮಾಡಬೇಕು ಯಾಕಂದರೆ ಇದು ಒಳ್ಳೆ ಸಿನಿಮಾ ಸರ್ ನೋ ಡೌಟ್ ತುಂಬ ಚೆನ್ನಾಗಿದೆ ಸಬ್ಜೆಕ್ಟು ನಂಗೆ ತುಂಬ ಇಷ್ಟ ಆಗಿದೆ ಫಸ್ಟ್ ಕಾಪಿ ನೋಡಿದ್ದೀನಿ ತುಂಬ ಅದ್ಭುತವಾಗಿ ಮಾಡಿದೆ ಸರ್ ಎಲ್ಲೂ ಕಮ್ಮಿ ಮಾಡಿಲ್ಲ ಟ್ರೀಟ್ಮೆಂಟ್ ಆಗಿರಲಿ ಯಾವಾಗ ಆಗಲಿ ನಾನು ತುಂಬ ಕ್ಲೋಸ್ ಫ್ರೆಂಡ್ ಆಗಿದ್ರು ಆ್ಯಂಡ್ ಯಾವ ಎಲ್ಲೂ ಇದು ಮಾಡಿಲ್ಲ ಸೊ ಅಲ್ಟಿಮೇಟ್ಲಿ ಒಳ್ಳೆ ಸಿನ್ಮಾ ಈ ಪರೋ ಶುಕ್ರವಾರ ನಮ್ಮ ಸಿನ್ಮಾ ರಿಲೀಸ್ ಆಗ್ತಾ ಇದೆ ಇಷ್ಟು ವರ್ಷ ನಮ್ಮ ತಂದೆಗೆ ಎಷ್ಟು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅದಕ್ಕಿಂತ ಹೆಚ್ಚಾಗಿ ನನಗೂ ಸಪೋರ್ಟ್ ಮಾಡ್ತಾನೇ ಇದ್ದೀರಾ ನೀವು ಸೊ ದಯವಿಟ್ಟು ಈ ಬರೋ ಶುಕ್ರವಾರ ನಮ್ಮ ಸಿನ್ಮಾ ಕಾದಾಡಿ ರಿಲೀಸ್ ಆಗ್ತಾ ಇದೆ ಸಪೋರ್ಟ್ ಮಾಡಿ ಥಿಯೇಟರ್ಸ್ ಬಂದು ನೋಡಿ ಕೇಳ್ಕೊತೀನಿ ಥ್ಯಾಂಕ್ ಯು ಸೊ ಮಚ್ ಅದೊಂದು ನಿಮಿಷ ಸರ್ ನಾನೇ ಕಾದಾಡಿ ಮೀನ್ಸ್ ಫೈಟ್ ರೈಟ್ಸ್ వి ఆల్ ఫైట్ ఆన్ డెయిలీ బేసిస్ రైట్ యాస్ ఎ ప్లేయర్ హీరోయిన్ ఫైట్స్ యాస్ ఎ క్యారెక్టర్ హీరో ఫైట్స్ ఎవరి వేర్ వి ఆల్ ఫైట్ ఫర్ యర్ డెయిలీ బేసిస్ రైట్ దట్స్ వైపుట్ దట్ టైటిల్ నో దట్స్ డిఫరెంట్స్ తెలుగు డైటిల్ సమిదా కన్నడా తమిళ్ డైటిల్ విత్ ఐ వి దట్స్ ఆల్సో ఫస్ట్ టైం లైక్ వి ఆర్ గోయింగ్ కీపీంగ్ త్రీ లాంగ్వేజ్ త్రీ టైటిల్స్ అండ్ దిర్ ఇస్ వన్ క్రేట్ షుట్ వన్ మస్ట్ యువ క్రేట్ టు అది ఇచ్చా సిన్స్ ఈ డబ్బు ఈ టోల్ ద సేమ్ డైలాగ్ ఇన్ త్రీ లాంగ్వేజెస్ ఫర్ ద సేమ్ ఫీల్ ఆన్ సెట్స్ ఈ టోల్డ్ తమిళ్ తెలుగు ఫర్ డబ్బింగ్ ఈ టోల్డ్ కన్నడ ఐ థింక్ ఇట్స్ ఫస్ట్ టైమ్ వన్ హీరో టోల్ ద సేమ్ డైలాగ్ ఫర్ త్రీ సేమ్ ఫీల్ త్రీ లాంగ్వేజెస్ మ్యూజిక్ డైరెక్టర్ ఐ నో యూ యుస్ ఆల్ నో ఇట్ బీమ్స్ ఇస్రో లివెన్ మ్యూజిక్ ఫర్ ధమాకా రవితేజ స్టార్ ధమాకా బలగం ది ఆర్ సూపర్ హిట్స్ ఇన్ తెలుగు డిజే టిల్లు టిల్లు స్క్వేర్ టిల్లు స్క్వేర్ ఓన్లీ ద మ్యాడ్ వన్ మ్యాడ్ ఫిల్మ్ ఈస్ దేర్ ఆల్ ఆర్ కంటిన్యూలీ హిట్స్ అండ్ హీ లైక్ టు ద ఫిల్మ్ వెరీ మచ్ సి విజయశ్రీ మేడం లేడి లేడీ ఫిల్మ్స్ బ్యాక్ ఇన్ ఆంధ్ర హైదరాబాద్ సుబ్బు ఎన్టీఆర్ స్టార్ సుబ్బు ఈస్ దేర్ వన్ ఓల్డ్ ఫిల్మ్ జూనియర్ ఎన్టీఆర్ స్టార్ He has given choreography uh, to that film also. Are the yeah, about movies, movie, huh? sir? Yeah, it, as I told you, you know, it's the most massiest film. I think you may grasp that you know, from my trailer shot one. No? It's the most massiest film, at the same time youthful film. And content and commerciality both mixed in one film. This film. I can say about those two things.